ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕಳೆದ ವಾರ ಪ್ರತಾಪ್ ಅವರಿಗೆ ಉತ್ತಮ ಸಿಕ್ಕಿತಾಗ ಒಂದು ವಿನಯ್ ಅವರು ಬಹಳಷ್ಟು ರೀತಿಯಲ್ಲಿ ಉರ್ಕೊಂಡಿದ್ರು. ಆದ್ರೆ ಈ ಬಾರಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಈ ವಾರ ಪ್ರತಾಪ್ ಅವರಿಗೆ ಕಳಪೆ ಸಿಕ್ಕಿದೆ. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಕಳೆದ ವಾರ ಉತ್ತಮ ಸಿಕ್ಕಿದಂತ ಸ್ಪರ್ಧೆಗೆ ಈ ವಾರ ಒಂದು ಕಳಪೆ ಸಿಕ್ಕಿದೆ ಅಂದ್ರೆ ನೀವೇ ಲೆಕ್ಕ ಹಾಕಿ. ಸೊ ಎಷ್ಟರ ಮಟ್ಟಿಗೆ ಒಂದು ತಾರತಮ್ಯ ಆಗಿರ್ಬೋದು, ಗೇಮ್ ಚೇಂಜ್ ಆಗಿರ್ಬೋದು, ಗೇಮ್ ಪ್ಲಾನ್ ಜೊತೆಗೆ ಕಂಟೆಸ್ಟೆಂಟ್ಸ್ ಗಳ ಒಂದು ರೀತಿಯಲ್ಲಿ ವರ್ತನೆ ಆಗಿರ್ಬೋದು, ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. 15 ವಾರದಿಂದ ಯಾವುದೇ ರೀತಿಯ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ, ನಾಲಾಯಕ್ ಅಥವಾ ವೇಸ್ಟ್ ಬಾಡಿ ಎನ್ನುವಂತ ರೀತಿ ವಿನಯ್ ಮಾತನಾಡ್ತಾರೆ. ಆತ ಸರಿ ಇಲ್ಲ ಎನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಕಳಪೆ ಕೊಟ್ಟಿದ್ದಾರೆ ಪ್ರತಾಪ್ ಅವರಿಗೆ ವಿನಯ್ ಅವರ ಜೊತೆಗೆ ಕಾರ್ತಿಕ್ ಅವರು ಕೂಡ ಟಾರ್ಗೆಟ್ ಮಾಡ್ತಾರೆ. ಸಂಗೀತ ಅವರು ಕೂಡ, ಸಾರಿ ಸಂಗೀತ ಅಂತೀನಿ, ಸಂಗೀತನೇ ಸಪೋರ್ಟ್ ಮಾಡ್ತಿರೋದು, ನಮ್ರತ ಅವರು ಟಾರ್ಗೆಟ್ ಮಾಡ್ತಿರೋದು. ಹೌದು, ನಮ್ರತ ಒಬ್ರೇನೆ, ನಮ್ರತ ದೀದಿ ಒಬ್ರೇನೆ ಪ್ರತಾಪ್ ಅವರಿಗೆ ಅದು ಸಪೋರ್ಟ್ ಅನ್ನ ಮಾಡ್ತಿರೋದು. ಪ್ರತಾಪ್ ಅವರು ಒಂದು ಬಟ್ಟೆನ ಸ್ವೀಕರಿಸ್ತಾರೆ, ಕಳಪೆ ಬಟ್ಟೆನ ಒಂದು ಟೈಮ್ ನಲ್ಲಿ ಕೂಡ ಅಷ್ಟೇ ಭಾವುಕರಾಗಿ ಸಂಗೀತ ದೀದಿ ನನಗೆ ಒಬ್ಬರಿಗೆ, ಸಂಗೀತ ದೀದಿ ನನಗೆ ಒಬ್ಬರೇ ಮಾತ್ರ ನನಗೆ ಸಪೋರ್ಟ್ ಅನ್ನ ಮಾಡ್ತಿರೋದು, ನನಗೆ ಎಲ್ಲರೂ ಕೂಡ ಕಳಪೆನ ಕೊಟ್ಟಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಪ್ರತಾಪ್ ಕಣ್ಣೀರ್ ಹಾಕ್ತಾರೆ. ಸಂಗೀತಗೂ ಕೂಡ ಬಹಳಷ್ಟು ಭಾವುಕತೆ ಆಗ್ತದೆ. ಏನಕ್ಕೆ ಅಂದ್ರೆ ಪ್ರತಾಪ್ ಜೈಲ್ಗೆ ಹೋಗ್ತಿದ್ದಾರಲ್ಲ, ನಂತರದಲ್ಲಿ ಒಂದು ಮೋಟಿವೇಶನ್ ಅನ್ನು ನೀಡಿ ಧೈರ್ಯವನ್ನ ತುಂಬಿ ಜೈಲ್ಗೆ ಕಳಿಸ್ತಾರೆ. ಪ್ರತಾಪ್ ಅವರು ಎಲ್ಲಾ ರೀತಿಯಲ್ಲೂ ಕೂಡ ಪೊಟೆನ್ಶಿಯಲ್ ಅನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣ ಇದೆ. ಸೊ ಕಾದು ನೋಡ್ಬೇಕು ಟಾಪ್ 4 ಕಂಟೆಸ್ಟೆಂಟ್ ಯಾರಾಗ್ತಾರೆ ಅಂತ. ಇನ್ನ ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ. ಇದರ ನಡುವೆ ಪ್ರತಾಪ್ ಅವರು ಡಿಮೋಟಿವೇಟ್ ಆಗ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಈಗ ಒಂದು ಜೈಲ್ಗೆ ಹೋಗಿದ್ದಾರಲ್ಲ, ಅದಕ್ಕೋಸ್ಕರ. ವಿನಯ್ ಅವರು ಈ ರೀತಿ ಹೇಳಿದ್ದು ಸರಿ ಇದೆಯಾ? 15 ವಾರದಿಂದ ಯಾವುದೇ ರೀತಿಯ ಒಂದು ಪರ್ಫಾರ್ಮೆನ್ಸ್ ಅನ್ನು ಅವರು ನೀಡಿಲ್ಲ, ಸಿಂಪತಿ ಕಾರ್ಡ್ ಇಟ್ಕೊಂಡು ಆಟ ಆಡ್ತಿದ್ದಾರೆ ಅನ್ನುವಂತ ಮಾತನ್ನ ಬಳಸ್ತಾರೆ. ಅದು ಹೇಳ್ಬಾರ್ದಾಗಿತ್ತು ಪ್ರತಾಪ್ ಅವರಿಗೆ ವಿನಯ್ ಅವರು. ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ನೀವು ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ಇವರ ಓಟ್ ಹಾಕೋದನ್ನ ಮರಿಬೇಡಿ.